ಓಹೋ, ಬರಬೇಕು ಬರಬೇಕು ಅಳಿಯಂದ್ರೆ ಸಂದಾಕಿದ್ದೀರೇ, ಬರ್ರಿ. ಆಹ್, ಶಶಿ. ಯವ್ವ ಮೊಮ್ಮಗಳೇ, ಬಾರ ಶವಿ, ನೀನ್ ನನ್ನ ಬಂಗಾರ, ನೀನು ನೋಡ್ತಾ ಇದ್ದೆ ನಾನು, ಬಾರವಾ. ಶಶಿ, ಇದ್ಯಾಕವ ಶಶಿ ಹಿಂಗಿದ್ದೆ? ಯಾಕೆ ಮಾತಾಡೆ? ನಾನೇನು ಮಾತಾಡೋದು? ನೀನು ಫಸ್ಟ್ ಕರೆದಿದ್ದು ಅಳಿಯನ್ನ, ಆಮೇಲೆ ಕರೆದಿದ್ದು ಮೊಮ್ಮಗಳನ್ನ. ನನ್ನನ್ನೆಲ್ಲಿ ಕರಿತೀಯಾ, ನನ್ನನ್ನೆಲ್ಲಿ ಮಾತಾಡಿಸ್ತೀಯಾ? ಅವ್ರನ್ನೇ ಮಾತಾಡಿಸ್ಕೊ. ನೋಡಿ ಅತ್ತೆ, ನಿಮ್ಮ ಮಗಳು ಹೊಟ್ಟೆ ಉರಿನಾ? ಇರ್ಲಿ ಕಣ್ ಬಾರಪ್ಪ. ಅವಳು ಹೊಟ್ಟೆ ಉರಿ ಮಾಡ್ಕೊಂಡ್ರೆ ಯಾರ ಮೇಲೆ ಮಾಡ್ಕೊಂಡಾಳು? ಅಲ್ಲ ಕಣೆ, ನನ್ನ ಗಂಡನ ಮಾತಾಡ್ಸ್ಲಿಲ್ಲ ಅಂತ ಎಲ್ಲ ಹೆಣ್ಮಕ್ಳು ದೂರಿದ್ರೆ ನೀನು ಅವ್ರನ್ನ ಮಾತಾಡ್ಸ್ದೆ ಅಂತ ಮುನ್ಸ್ಕೊಂಡ್ಯಾ? ನೀನೇ ನಿನ್ನ ಮನೆ ಕರಿಬೇಕೇ? ಬಾ ಕುತ್ಕೋ. ಹಾಂ ನೋಡ್ದ ನೆಂಟ್ರಾಡ್ದಂಗೆ ಆಡ್ತಾವಳೆ. ಬರ್ರಪ್ಪ, ಚೆನ್ನಾಗಿದ್ದೀರಾ? ಬೆಂಗಳೂರಿಂದ ಬಂದ್ರೆ? ಹ್ಞೂ ಅತ್ತಮ್ಮ, ನಿನ್ನೆನೇ ಬಂದು. ಆ, ನಿನ್ನೆನೇ ಬರೋಣ ಅಂತಿದ್ದೋ, ಯಾಕೋ ಕೆಲಸಗಳು ಮೈ ನೋವು ಆಗಲಿಲ್ಲ. ಅದಕ್ಕೆ ಬೆಳಿಗ್ಗೆನೇ ಮಾವನ್ ನೋಡಕ್ಕೆ ಹೋಗಿದ್ದ, ಮಾವಂಗೆ ಹುಷಾರಿರ್ಲಿಲ್ಲ ಅಂತ. ಅಲ್ಲಿಂದ ಹಿಂಗೆ ಬಂದು ನಿಮ್ಮನ್ನೆಲ್ಲ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ. ವಾ, ಹುಷಾರಿಲ್ವೇ? ಏನಾಯ್ತು? ಏ ಏನಿಲ್ಲ, ಈ ನೆಗಡಿ ಕೆಮ್ಮು ಇವೆ, ವಾತಾವರಣ ಸಂದಕ್ಕಿಲ್ವಲ್ಲ ಅದಕ್ಕೆ. ಅಯ್ಯೋ ಕಣಪ್ಪ, ಹಿಂಗೆ ಮಾಡ ಮುಚ್ಕೊಂಡು ಕೂತ್ಕೊಂಡ್ರೆ ನಮ್ಮಂಥ ವಯಸ್ಸಾದವಕ್ಕೆ ತಡಿಯೋಕ್ಕಾಗತ್ತೆ? ಎಲ್ರಿಗೂ ಅದೇಯ. ಈ ಚಿಕ್ಕ ಮಕ್ಕಳು ನೋಡು, ವಯಸ್ಸಾದವ್ರು ನೋಡು, ವೆಹ ವೆಹ ಅನ್ನೋದೇ ಆಗೋಗದೆ. ಈಗ ಸಂದಕ್ಕವ್ರಾ? ಎಲ್ಲ ಹಂಗೆ ಅದೇ ಅನ್ನಿ, ಏನು ಬೀರ್ನು ಆಸೆ ಆಗಲ್ಲ. ಒಂದು ಎರಡು ದಿವಸ ಆಯ್ತದೆ. ನಾವು ಅದೇ ನೋಡ್ಕೊಂಡು ಇಂಜೆಕ್ಷನ್ನು ಕೊಡಿಸ್ಬಿಟ್ಟು ಕರ್ಕೊಬಂದೆ. ನೋಡ್ಬೇಕು, ಇನ್ನೊಂದು ಎರಡು ದಿವಸ ಹುಷಾರಾಯ್ತದೆ ಅಂತ ಡಾಕ್ಟ್ರ್ ಹೇಳವ್ರೆ. ಕುತ್ಕೊಳ್ರಪ್ಪ, ಅದ್ಯಾಕೆ ಹಿಂಗೆ ನಿಂತಿದ್ದೀರಾ? ಶಶಿ ಕುತ್ಕೋ, ನಿನ್ಗೆ ಹೇಳ್ಬೇಕೇ? ಹೋಗಲ್ಲ, ನಿಮ್ಮ ಅದ್ಕೆ ಅದೇನೋ ಮಾಡ್ತಾಳೆ ನೋಡೋಗು. ಎಲ್ಲ ಅದಕ್ಕೆ ಈಚೆಗೆ ಬರಲಿಲ್ಲ? ಏನೋ ಮಾಡಿದೆ ಮಾಡ್ತಿರ್ತಾಳೆ. ಅದೇನೋ ಮಗಿನ ಬಟ್ಟೆ ಐರನ್ ಮಾಡಬೇಕು ಅಂತ ಅಂತಿದ್ಲು, ಅದೇನೋ ಮಾಡ್ಕೊಂಡು ಕೋಣೆಲಿ ಕೂತಿರ್ಬೇಕು. ಈಗ ಅದೇನೋ ಕಿವಿಗೆ ಹಾಯ್ಕೊಬಿಡ್ತಾವ, ಆಳ್ ಬಸ್ತೀವಿ, ಏನು ಕೂಗುರು ಕೇಳಕ್ಕಿಲ್ಲ. ಹತ್ರಕ್ಕೆ ಹೋಗಿ ಮುಟ್ಟು ಮಾತಾಡ್ಸಿದ್ರಯ್ಯ. ಏನೋ ಆಯ್ಕೊಂಡವಳೇನೋ, ಇಲ್ಲಾಂದ್ರೆ ನೀವು ಬಂದಿದ್ದೀರಿ ಅಂದರೆ ಬರೋಳು ತಕೋ. ಹಾಂ, ಅಣ್ಣ ಅಣ್ಣ ಎಲ್ಲವ? ನಿಮ್ಮ ಅಣ್ಣೆ ಅದ್ಯಾರೋ ಸ್ನೇಹಿತನಿಗೆ ಏನೋ ಜಾಗ ನೋಡಬೇಕು ಅಂತೇಳಿ ಓದೋನು ಬೆಳಿಗ್ಗೆನೆಯ, ಇನ್ನೂ ಬಂದಿಲ್ಲ. ಫ್ಯಾಕ್ಟ್ರಿಗೆ ಫ್ಯಾಕ್ಟ್ರಿಗೆ ಹೋಗಿಲ್ವಾ? ಫ್ಯಾಕ್ಟ್ರಿನೇ ಅದೊಂದು ಕತೆ ಹೇಳ್ತೀನಿ, ಕುತ್ಕೊಳ್ರಿ. ಯಾಕವ್ವ ಏನಾಯ್ತು? ಅಯ್ಯ ಮಗ, ನಿಂತ ಜಾಗದಲ್ಲಿ ಎಲ್ಲ ಹೇಳ್ಬೇಕು, ಕುತ್ಕೊಳ್ಳಿ.
ಅಜ್ಜಿ ಅಜ್ಜಿ, ಅಕ್ಕ ಎಲ್ಲಿ?
ಅವ್ವ ಶಾಮಿ, ನಿಂಗೆ ಅಕ್ಕ ಬೇಕವ? ಅಕ್ಕ ಸ್ಕೂಲ್ಗೆ ಹೋಗೋಳ್ ಕಣವ. ಈಗ ನೀನೇನೋ ಚಿಕ್ಕೋಳು ಮಂತವಿದ್ದೆ, ಮಿಕ್ಕೋರೆಲ್ಲ ಮನೆ ಹತ್ರ ಇದ್ದಾರೆ, ಎಲ್ಲ ಸ್ಕೂಲ್ಗೆ ಹೋಗಿರ್ತಾರೆ ಕಣವ. ಅಕ್ಕ ಸಂದಿಗೆ ಬರ್ತಾಳೆ, ಆ, ಇರು. ಆ, ನೀನು ಮುಂದೆ ವರ್ಷ ಸ್ಕೂಲ್ಗೆ ಹೋದಾಗ ಗೊತ್ತಾಯ್ತದೆ. ಯವ್ವ, ಏನು ತಿಂದಿ, ಏನು ಮಾಡ್ಕೊಳ್ಳಿ ನನ್ನ ಮೊಮ್ಮಗಳಿಗೆ?
ಏನು ಬಾಳ ಆ ಅಜ್ಜಿ ಮನೇಲಿ ಅವಜ್ಜಿ ಅದು ಕಡಲೆದು ಕಡಲೆದು ಕೊಟ್ಟಿತ್ತು, ಅದು ಶೀತು.
ಓಹ್, ನಿಮ್ಮ ಅಜ್ಜಿ ಕಡಲೆ ಸ್ವೀಟ್ ಮಾಡಿತ್ತು, ಅದನ್ನ ಕೊಡ್ತು. ನೀವು ಅಜ್ಜಿ ಮನೇಲಿ ಏನು ಬೇಡವೋ?
ಆಮೇಕಿಂದ ಆಮೇಲೆ.
ಹಾಂ ಬಂಗಾರ. ಶಶಿ, ಮಗಿಗೆ ಏನಾರು ಊಟ ಮಾಡಿಸ್ತೀನಿ? ಏ ಊಟ ಎಲ್ಲ ಆಯಿತು ಕಣಮ್ಮ. ಅಲ್ಲೇ ಅತ್ತೆಯವ್ರ ಮನೇಲಿ ಮಾವಯ್ಯನ ನೋಡಿಕೊಂಡು ಬರೋಣ ಅಂತ ಹೋದೋ. ಅತ್ತೆ ಏನು ಮಾಡೋರು ಬಿಡಲಿಲ್ಲ. ಉಪ್ಸಾರು ಮುದ್ದೆ ಮಾಡಿ ಅವರೇ ಕಳ್ಳದು ಬಿಸಿ ಉಪ್ಸಾರು ಮಾಡಿದರು. ಅಲ್ಲೇ ಇಕ್ಕೊಟ್ರು. ಉಂಡ್ಬಿಟ್ಟು ಸರಿ ಇಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಮನೆಗೆ ಹೋಗೋ ತಡ ಆಯ್ತದೆ ಅಂತೇಳಿ ಬಂದು ಹಿಂಗೆ. ಅದೇ ಅಣ್ಣನ ಕಾರ್ ಇಸ್ಕೊಂಡಿದ್ವಲ್ಲ, ಕೊಟ್ಬಿಟ್ಟು ಹೋಗೋಣ ಅಂತ. ಅಣ್ಣ ನೋಡೋರು ಎಲ್ಲ ಹೋಗೋಣ ಅಂತಿ ಅದಕ್ಕೆ ಅರ್ಧ ಬಂದು ಕಾರ್ ಅದೆಲ್ಲ ಕೊಟ್ಬಿಟ್ಟು ಹಂಗೆ ಬೆಂಗ್ಳೂರಿಗೆ ಹೋಗಿದ್ವಲ್ಲ, ಅಲ್ಲಿ ಮೀರಾ ಏನು ಮಾಡೋರು ಬಿಡಲಿಲ್ಲ, ಮೂರ್ನಾಲ್ಕು ದಿವಸ ಇಸ್ಕೊಬಿಟ್ಲು. ಹಂಗೆ ಅಲ್ಲಿ ಅದಕ್ಕೆ ಇದಕ್ಕೆ ಅಂತ ಸುತ್ತಾಡುವಾಗ ನಿಮಗೆ ಅಂತೇಳಿ ಹೊಸಿ ಬಟ್ಟೆ ತಗೊಂಡೆ, ಮಗಿಗೆ ನಿಂಗೆ ಅತ್ತಿಗೆಗೆ ಅಂತ ಅಪ್ಪಾಜಿಗೆ. ಅದನ್ನು ಕೊಟ್ಟೋಗೋಣ ಅಂತ ಬಂದೆ. ಓ ಆಲೆ ಊಟ ಐತೆ. ನಾನು ಕಾಯಿ ಬಜ್ಜಿ ಮಾಡಿ ಅನ್ನ ಮಾಡಿದ್ದೆ. ನಿಮ್ಮ ಅಪ್ಪನ ಊಟಕ್ಕೆ ಗ್ಯಾರಂಟಿ ಕೇಳಲಿಲ್ಲ ಬರ್ತೀನಿ ಅಂತವ. ನಾನು ನಿಮ್ಮ ಅಣ್ಣನೂ ಎಲ್ಗೋ ಹೋಗಿದ್ದೆ, ನಾನು ಅವಳಿಗೇನು ಅಂತೇಳಿ. ನೀವು ಬರ್ತೀರಾ ಅಂತ ಗೊತ್ತಾಗಿದ್ರೆ ಏನಾರ ಮಾಡ್ತಿದ್ದೆ. ಒಂದು ಮಾತು ಫೋನ್ ಮಾಡೋದಲ್ವ ಶಶಿ ಬರೋಕ್ಕೆ ಮುಂದೆಲೆ? ಏ ಇರಲಿ ಬಿಡು, ಇನ್ನೇನು ಊಟ ಆಗೈತಲ್ಲ, ಏನು ಅದೇನು ಆಸೆನಾ? ಈಗ ಬಂದಿದ್ದೀವಲ್ಲ, ನೋಡು ಇಲ್ಲಿ ಬ್ಯಾಗ್ಗಳು ಇಕ್ಕಿದ್ದೀನಿ, ಇದರಲ್ಲೇ ಬಟ್ಟೆಗಳೆಲ್ಲ ಅವೇ. ಅದಕ್ಕೆಗೂ ಕೊಟ್ಟು ನೀನು ತಗೋ, ಮಗ್ಗಿಗೂ ಕೊಡು. ಅಣ್ಣ ಬಂದರೆ ಹೇಳ್ಬಿಡು ಕಾರ್ ಬಂದು ಕೊಟ್ಬಿಟ್ಟು ಹೋದ್ರು ಅಂತ ಹೇಳಿ. ಏನು ಎಲ್ರಿಗೂ ಹಿಂಗೆ ಹೇಳು ಹಿಂಗೆ ಕೊಡು ಅಂದ್ಬಿಟ್ಟು ಐತದೆಯಲ್ಲ, ಯಾರನ್ನೂ ನೀನು ಮಾತಾಡ್ಸಕ್ಕಿಲ್ವೇ? ಏನಪ್ಪಳಿ ಅಂದರೆ ನಿಮ್ಮ ಹೆಂಡ್ತಿ ಹಿಂಗಾಡ್ತಾಳಲ್ಲ? ಹಾಂ ಹಾಂ ತವ್ರ ಮನೆಗೆ ಬಂದು ನೆಂಟ್ರ ಮನೆಗಿಂತ ಹೆಚ್ಚಾಗಿ ಅಲ್ಲಿ ನೋಡ್ರಿ ಹೆಂಗಂತಾಳ, ಅವ್ರ ಅಣ್ಣ ಅದಕ್ಕೆ ಕೊಡೋಕ್ಕೆ ನಾನು ಕೊಡಬೇಕೇ? ಹೇ ಅತ್ತೆ ಹಂಗಲ್ಲ, ಅದು ನಾವಿನ್ನು ಕಾರ್ ಬಿಟ್ಬಿಟ್ಟು ಈ ಕಡೆಯಿಂದ ಬಸ್ಸಲ್ಲಿ ಹೋಗ್ಬೇಕಲ್ಲ, ಅದಕ್ಕೆ ಲೇಟ್ ಆಗೋಯ್ತದೆ ಅಂತೇಳಿ ಹಂಗೆ ಹೇಳ್ತಾವಳಷ್ಟೇನೆ. ಹ್ಞೂ ಕಣಮ್ಮ, ಈಗ ನಾವಿಲ್ಲಿಂದ ರಸ್ತೆ ತಕ ಹೋಗಿ ಅಲ್ಲಿ ಕಾ ಬಸ್ ಹಿಡ್ದು ಮನೆಗೆ ಹೋಗೋದು ಬೇಡವೇನಮ್ಮ? ಓ ಏನು ನೆಂಟ್ರು ಮನೆನೇ ಹಿಂಗೆ ಬಂದು ಹಿಂಗೆ ಓಡೋಗ್ಬೇಕು ನಾ ಸುಮ್ಕಿರು. ನಿಮ್ಮ ಅಪ್ಪ ಬರೋದು ಬೇಡವಾ, ನೋಡೋದು ಬೇಡವಾ ನಿನ್ನ? ಎಷ್ಟು ದಿವಸ ಆಗೋದು ನಿನ್ನ ನೋಡಿ. ಅಳಿಯ ಮಗಳು ಮಗ ಬಾಣ್ತನದಲ್ಲಿ ಕರ್ಕೊಂಡೋಗಿದ್ದೇನೋ ನೀವು ಗಂಡ ಹೆಂಡ್ರಂಗೆ ಜೋಡಿ ಬಂದು, ಇವಾಗ ಬಂದಿದ್ದೀರಿ ಆಲೆ ಹೊಂಟ್ಬಿಟ್ಟಿಯಾ? ಓಹೋ ಸರಿ ಹೋಯ್ತು ಸುಮ್ಕಿರು. ಅಮ್ಮ ನಾನು ಇರಕ್ಕೆ ಹಾಕಿಲ್ಲ ಹೇಳು. ಅಳಿಯಂದ್ರೆ ಹೇಳಿ ನೀವು ಓಸಿ. ಅತ್ತೆ ಹಂಗಲ್ಲ, ಹಂಗೂ ಇಲ್ಲ ಹಿಂಗೂ ಇಲ್ಲ, ನಿಮ್ಮ ಮಾವ ಬರಬೇಕು, ಪ್ರಶಾಂತ ಬರಬೇಕು, ಎಲ್ಲರನ್ನೂ ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋಗ್ರಿ. ನಾನೇ ನಿಮ್ಗೆ ಫೋನ್ ಮಾಡೋಣ ಮಾತಾಡೋಣ ಅಂತಿದ್ದೆ, ಅಂಥದ್ರಲ್ಲಿ ನೀವು ಬಂದಿದ್ದೀರಿ, ಹಂಗೆ ಓದಿರಿ ಇರ್ರಿ. ಓಹೋ ಶಶಿ ಯಾವಾಗ ಬಂದೆ? ಓಹೋ ಅದಕ್ಕೆ ಇವಾಗ ಬಂದೆ. ಎಲ್ಲಿಂದ ಬರ್ತಾ ಇದ್ದೀರಾ, ಒಳಗಿರ್ಲಿಲ್ವಾ? ಅಯ್ಯೋ ಇಲ್ಲ ಶಶಿ, ಹಸು ಮುಂದಕ್ಕೆ ಹುಲ್ಲಾಕಕ್ಕೆ ಅಂತ ಹೋಗಿದ್ದೆ. ಹೌದಾ, ನಾನು ಒಳಗೆ ಇದ್ದೀರೇನೋ ಅನ್ಕೊಂಡೆ. ಚೆನ್ನಾಗಿದ್ದೀರಾ ಅದಕ್ಕೆ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಮಗಳು ಚೆನ್ನಾಗೋಳ? ಏ ಪುಟಿ, ಅಕ್ಕ ಸ್ಕೂಲ್ಗೆ ಹೋಗೋಳ್ ಕಣವ. ಪೂರ್ಣಿ ಹೊಡೋಗು, ಅವ್ರು ಊಟ ಮಾಡ್ಕೊ ಬಂದೆ ಅಂತಾರೆ, ಓಸಿ ನಿಂಬೆಹಣ್ಣು ಜ್ಯೂಸಾರ ಮಾಡೋಡು. ಏವಾ ಬೇಡ ಅಂತ ಹೇಳಲಿಲ್ವಾ, ಸುಮ್ಕಿರು, ಊಟ ಮಾಡಿದ್ದೀವಿ ಅನ್ನೋ ಅದೇ ಆಸೆನ ಆಗಲ್ಲ ಈ ಕುಡಿಯೋಕ್ಕೆ, ಆಮೇಲೆ ಬೇಕಾದ್ರೆ ನೋಡೋಣ ಸುಮ್ಮನಿರು. ಸರಿ ಹಂಗಾರೆ ನೀವು ಮಾತಾಡ್ತೀರಿ, ನಾನು ಕರ ಬಿಡ್ತೀನಿ, ಹಾಲಾರ ಕರ್ಕೊಬತ್ತೀನಿ. ಆಲೆ ಇನ್ನೇನು ನಾಲ್ಕು ಗಂಟೆ ಆಯಿತು, ಕಾಪಿಗೆ ಇಕ್ಕೋದ್ಕೆ ಐದು ಗಂಟೆ ಆಯ್ತದೆ. ಅತ್ತೆ ನೀವೇ ಮಾತಾಡ್ತಾ ಇರಿ, ಹೆಂಗಿರು ಕರ ಹುಲ್ಲಾಕಿದ್ದೀನಿ, ನಾನೇ ಕರ ಬಿಟ್ಬಿಟ್ಟು ಹಾಲು ಕರ್ಕೊಬತ್ತೀನಿ. ಏನವ ಅದೇನೋ ಫ್ಯಾಕ್ಟ್ರಿ ಕತೆ ಏನು ಅಂದಲ್ಲ ಏನು?
ಅಯ್ಯೋ ತಾಯಿ, ನಿನ್ಗೆ ಹೇಳಲ್ಲ, ನನಗೂ ಗೊತ್ತೇ ಇರಲ್ವೇ ಹೇಳಕ್ಕೆ. ನಿಮ್ಮ ಅಣ್ಣ ಫ್ಯಾಕ್ಟ್ರಿಯಾ ಮಾರ್ಬಿಟ್ಟವನೆ. ಹಾಂ, ಫ್ಯಾಕ್ಟ್ರಿನೇ ಮಾರ್ಬಿಟ್ಟವನ? ಯಾವಾಗ, ಯಾರಿಗೆ, ಯಾಕಂತೆ? ಸಸಿ ಒಂದು ನಿಮಿಷ ಇರು, ಅದ್ಯಾಕೆ ಹಂಗೆ ಒಂದೇ ಹೆಸರು ಕೇಳ್ತೀಯ? ಏನಾಯ್ತತೆ, ಯಾಕತೆ? ಏ ಗೊತ್ತಿಲ್ಲ ಅಳಿ ಅಂದರೆ ಅದೇನು ಕತೆನೋ ಗೊತ್ತಿಲ್ಲ. ನಮ್ಮ ಹತ್ರ ಏನಾರ ಇರೋ ಬರೋದೆಲ್ಲ ಬಾಯ್ಬಿಟ್ಟು ಹೇಳಾನೆ. ಅವತ್ತ ನಿಮ್ಗೆ ಕಾರ್ ಕೊಟ್ಟು ಬಂದ್ಬಿಟ್ಟು ಮಾರನೇ ದಿಸ್ಲೆಯ ಬಡ ಬಡ ಅತ್ತಗುತ್ಕು ಓಡಾಡ್ತಿದ್ದ ಪೇಪರೆಲ್ಲ ಹಿಡ್ಕೊಂಡ್ವಾ. ಆಮ್ಯಾಗ ನಿಮ್ಮಪ್ಪ ಸಂದಿಕೆ ಏನಿಲ್ಲ ಎತ್ಲ ಅಂದರೆ, ಆಯ್ತಲ್ಲ ಫ್ಯಾಕ್ಟ್ರಿ ನಡ್ಸೋಕ್ಕೆ ಎಲ್ಲ ಬೆಲೆ ಜಾಸ್ತಿ, ಇವಾಗೆಲ್ಲ ಅದೆಂಥದ್ದು ಕ್ವಾಲಿಟಿ ಅದು ಇದು ಅಂತ ಕೇಳ್ತಾರೆ, ನಾನು ಅದಕ್ಕೆ ಇದು ಮಾರ್ಬಿಟ್ಟು ಬೇರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಹಂಗೆ ಹಿಂಗೆ ಅಂತೇಳಿ ನಿಮ್ಮ ಅಪ್ಪನ ಕೂಟೆ ಮಾತಾಡ್ದ. ಅದೇನಾಯ್ತೋ ಇವ್ರುವೇ ಮಾತುಕತೆ ಆದ್ಮೇಲೆ ಸರಿ ಆಯಿತು ಅಂದರು. ಈಗ ನೋಡಿದ್ರೆ ಅದನ್ನ ಮಾಲೆ ಎರಡು ದಿವಸ ಆಯಿತು, ಬೇರೆಯವ್ರ ಹೆಸ್ರು ಕೊಟ್ಟ. ಅದು ಹೆಂಗೆ ನೀವು ಒಪ್ಕೊಂಡ್ರಿ, ಯಾಕಂತೆ, ಈಗೇನು ಮಾಡ್ತಾನಂತೆ? ಏ ಸಸಿ ಸುಮ್ಕಿರೋ, ನಿಂಗೆ ಹೇಳಿದ್ರೆ ನಾನು ಕೆಟ್ಟೋಳಂಗೆ ಕಾಣ್ತೀನಿ, ನಾನು ಅವತ್ತೇ ಹೇಳಿಲ್ವೇ ಈ ಇಂಥದ್ದು ರಿಪೇರಿ ಸೋಕಿ ಎಲ್ಲ ಜಾಸ್ತಿ ಆಗದೆ, ಸಾಲ ಮಾಡ್ಕೊತಾವನೆ ಅಂತ, ಸಾಲ ಜಾಸ್ತಿ ಆಗದೆ ಇನ್ನೇನು ಮಾಡೋನು, ಮುಂಚೆ ನನಗೆ ಇವಾಗ ಒಂದು ಕೈಲಿ ನಡ್ಸೋಕ್ಕಾಯ್ತಿಲ್ಲ, ಎಲ್ಲ ಪ್ಯಾಟ್ಗೋಯ್ತಾರಂತೆ, ಅದಕ್ಕೆ ಇವಾಗ ಸುಮ್ಕೆ ಮೈ ಮೇಲೆ ಎಳ್ಕೊಳ್ಳೋದು ಬೇಡ ಅಂತೇಳಿ ಮಾರ್ಕತಾವನೆ. ನಿಮ್ಮ ಅಪ್ಪನವೇ ಅದು ತಿಳ್ಕೊಂಡ ಮೇಲೆಯ ಹಾಳಾಗೋಗ್ಲಿ ನಾಸ್ತಿ ಕೈ ಹಾಕ್ಬಿಡ್ತಾನೆ ಅಂದ್ಬಿಟ್ಟು ಮಾರ್ಕೊ ಅಂದರು. ನಾವು ಹೇಳ್ಕೊಂಡ್ರೆ ಬಣ್ಗೇಡು, ಇಷ್ಟೆಲ್ಲ ವಾಲಾಡಿದ್ರು ಗಂಡ ಹೆಂಡ್ರು, ಇವಾಗ ಬಾಲ ಮುದ್ರಕೊಂಡವಳು ನೀವು ನಿಮ್ಮ ಅದಕ್ಕೆ ಈಗ ಮಾರ್ಕತ್ತಾವ್ರೆ, ಮಾರ್ಕೊಂಡು ಆಯ್ತು ಅಲೆಯ ಬಿಡು, ನಾನು ಅವತ್ತೇ ಒಡವೆ ಕೊಡಲ್ಲ ಅಂತ ಗಲಾಟೆ ಮಾಡ್ತೀನಿ ಅಂದಾಗ ನೀನೇಯ ಅಂದೆ. ಇವತ್ತು ನೋಡು, ನಾನೇನೋ ಒಳ್ಳೇದಕ್ಕೆ ಹೇಳ್ನವ, ಹಿಂಗಾಯ್ತದಂತ ಯಾರು ಗೊತ್ತು. ಸರಿ ಈಗ ಅಪ್ಪಾಜಿ ಒಪ್ಪಿಗೆ ಹಾಕ್ಕೊಂಡು ಸೈನ್ ಹಾಕ್ತೋ, ಆಯ್ತು ಆಯಿತು ಎಲ್ಲ ಮಾತುಕತೆ ಮಾಡ್ತಾ ನಿಮ್ಮ ಅಪ್ಪನ ಕೂಟ ಮಾನೇಸ ಇವರು ಹೋಗೆಲ್ಲ ಬರ್ಕೊಟ್ಬಿಟ್ಟು ಬಂದರು, ಆಯ್ತಲ್ಲ ಮುಗೀತು. ಈಗ ಅದೇನೋ ಇದೇ ಹೇಳದ್ನಲ್ಲ ಜಾಗ ಪಾಗ ಅಂದ್ಕೊಂಡು ಆ ಫ್ರೆಂಡ್ ಯಾರೋ ಸಿಕ್ಕೊಂಡವನೇ ಅವನ ಜೊತೆಲಿ ಓಡಾಡ್ತಾವನೆ. ಈ ಪ್ರಶಾಂತಂಗೆ ಸುಮ್ಮನೆ ಏನಾರ ಒಲಿ ಬಿಡಿ, ಹೆಂಗೋ ಅವ್ರಿಗೆ ತೋರಿಸ್ದಾಗ ಮಾಡ್ಕೊಳ್ಳಿ, ಕೇಳೋರ್ಗೆ ಹೇಳ್ಬೋದು, ಕೇಳ್ದೆ ಇರೋರ್ಗೆ ಏನು ಹೇಳೋಣ. ಅಳಿಯಂದ್ರೆ ನಿಮ್ಮತ್ತೆ ಇವತ್ತೇನೋ ಕೇಳ್ಕೊತಾವಳೆ, ಇಲ್ಲ ಅನ್ಬಾರ್ದು, ಇವತ್ತು ರಾತ್ರಿಗೆ ನೀವು ಇಲ್ಲೇ ಉಳ್ಕೋಬೇಕು, ನಿಮ್ಮತ್ತೆ ಮಾತಿಗೆ ಇಲ್ಲ ಅನ್ಬೇಡಿ. ಯಾಕೆಂದರೆ ಈ ಪ್ರಶಾಂತ ಏನು ಮಾಡ್ತಾವನೋ ನಮಗಂತೂ ತಿಳಿತಿಲ್ಲ, ನಿಮ್ಮ ಮಾವನಿಗೂ ಬಾಯಿ ಹೊಡಿತಾವನೆ, ನಾನು ಮಾತಾಡೋರೆ ಜಗಳವೇ ಮಾಡ್ತಾನೆ. ಅದಕ್ಕೆ ನಿಮ್ಮ ಎದುರಿಗೆ ಇವತ್ತು ರಾತ್ರಿ ಇದ್ದು ಇಸಿ ಹತ್ತೀನಿ, ಅವ್ನು ಏನು ಮಾಡಿ ಎಲ್ಲಿಗೆ ನಿಲ್ಲಿಸ್ಬೇಕು ಅಂತವನೇ ನೀವು ತಿಳ್ಕೊಳ್ಳಿ. ಯಾಕೆ ನಾವು ಹೇಳೋ ಒಂದೊಂದು ನಮಗೂ ಗೊತ್ತಾಗಿಲ್ಲ, ನಿಮ್ಗಾರೆಲ್ಲ ತಿಳ್ದದೆ, ನೀವು ಅವನ ಜೊತೆ ಮಾತಾಡಲೇಬೇಕು. ಅದು ಅಲ್ಲದೆ ನೀವು ಇಷ್ಟೊತ್ತಿನ ಮೇಲೆ ಹೋಯ್ತೀನಿ ಅಂದರೆ ಕತ್ಲಾದ್ಮೇಕೆ ಬಸ್ ಸಿಗೋಕ್ಕಿಲ್ಲ, ಸರಿ ಇಲ್ಲ, ನನಗೂ ಕಳ್ಸೋಕೆ ಮನಸ್ಸಿಲ್ಲ, ಅವ್ನು ಕತ್ಲಾಕ ಮುಂಚೆ ಮನೆಗೆ ಬರಲ್ಲ. ಅದಕ್ಕೆ ಇವತ್ತೊಂದು ದಿವಸ ನೀವು ಇಲ್ಲಿ ಉಳ್ಕೊಂಡಿದ್ದು ನೀವು ಅವ್ನ ಕೂಟ ಮಾತಾಡಲೇಬೇಕು. ನಮಗೂ ವಯಸ್ಸಾದ ಕಾಲದಲ್ಲಿ ನಿಂಗೆ ಟೆನ್ಷನ್ ಕೊಡ್ತಾವನೆ ನೋಡ್ರಿ. ಅವ್ವ ಹಂಗೆ ಚೆಂದಾಗಿರೋಕ್ಕಿಲ್ಲ, ಸುಮ್ಕಿರೋ, ನಾವು ಏಂತಕ್ಕೋ ಬಂದು ಇಲ್ಲೇ ಉಳ್ಕೊಂಡು ಅವೆಲ್ಲ ಕೇಳಿದ್ರೆ ಅವ್ನು ನಮ್ಮನ್ನು ತಪ್ಪು ತಿಳ್ಕೊಳಕ್ಕಿಲ್ವೇ? ಒಂದು ದಿವಸ ಫೋನ್ ಮಾಡಿ ಮಾತಾಡ್ತೀನಿ ಬಿಡು. ಇಲ್ಲ ಇಲ್ಲ ಸಸಿ, ನೀನು ಮಾತಾಡೋರು ಅವನು ಕೇಳೋಕ್ಕಿಲ್ಲ, ನಿನಗೂ ಬಾಯ್ ಹೊಡಿತಾನೆ, ಅಳಿ ಅಂದರೆ ಮಾತಾಡಬೇಕು, ನೀನು ಸುಮ್ಕೆ ಇದ್ಬಿಡು. ಇವತ್ತೊಂದು ದಿವಸ ನಿಮ್ಮ ಅವನಿಗೋಸ್ಕರ ಸುಮ್ಕಿರು ಇಲ್ಲಯ್ಯ.
ಅಜ್ಜಿ, ನಾನು ಅಕ್ಕ ಆಟ ಆಡ್ತಾಳೆ, ನಾನು ಇಲ್ತೀನಿ.
ಪುಟಿ ಸುಮ್ಮನೆ ಸ್ವಲ್ಪ. ಅದು ಅತ್ತೆ, ನಾವು ಮಾತಾಡೋರೆ ತಪ್ಪಾಗಲ್ವಾ ಅಂತ. ಏನಾಗಕ್ಕಿಲ್ಲ ಕಣಪ್ಪ, ನಾನು ಹಿಂಗೆ ಹೇಳಿವ್ನಿ ಅಂತ ನೀವು ಮಾತಾಡಬೇಡ್ರಿ. ಏನು ಮಾಡ್ತಿದ್ಯಾ ಏನು ಅಂತ ಮಾತಾಡಿ. ಊಟ ಕೂತಾಗ ನಾನೇ ಎತ್ತೀನಿ, ಸುಮ್ಕೀರಿ. ಸಸಿ, ಈಗೇನು ಮಾತಾಡಬೇಡ, ನಿಮ್ಮ ಅದಕ್ಕೆ ಬತ್ತಾವಳೆ, ಸುಮ್ಕಿರು. ಶಶಿ, ಇದೇನಿದು? ಏನು ಹೇಳೋ ನನಗೂ ಗೊತ್ತಾಯ್ತಲ್ಲ ಕಣ್ರಿ. ಹೋಗ್ಲಿ, ನೀನು ಗೊತ್ತಾಗಿದ್ದೆ ಹೇಳವ. ಓ ಆಯುಷ್ಯನಾ, ಹೇಳಲೇಬೇಕು ನಮ್ಮ ಸ್ನೇಹಿತರಿಗೆ. ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸಸಿ. ಇರು ಇರು ಸಸಿ, ನಾನು ಅವ್ರ ಪ್ರೀತಿ ಸತೀಶ, ನಾನು ಹೇಳಬೇಕು. ಇಲ್ಲ, ನೀವು ಸುಮ್ಕಿರಿ, ನಾನು ಹೇಳಬೇಕು. ನಾನು ಹೇಳಿದ್ರೆ ನಮ್ಮ ಕುಟುಂಬದ ಸದಸ್ಯರು ಕೇಳೋದು. ಇಲ್ಲ ಇಲ್ಲ, ನಾನೇ ಹೇಳ್ಬೇಕು. ನೋಡೋಣ ಸ್ನೇಹಿತರೆ, ನಾನು ಹೇಳಿದ್ ಕೇಳ್ತೀರಾ, ಇವ್ರು ಹೇಳಿದ್ ಕೇಳೀರಾ? ನಿಮಗೆ ಮೊನ್ನೆ ದಿವಸ ಸರೋಜಮ್ಮವ್ರ ಕತೆ ಹೇಳಿದ್ದೆ, ಅದೇ ಮೀರಾ ಅವ್ರ ಮನೆ ಹತ್ರ ಹೋದಾಗ ಅವ್ರ ಕತೆ ಶುರುವಾಗದೆ. ದಯವಿಟ್ಟು ಯು ಕೆ ಕನಸು ಕಾರ್ಟೂನ್ ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಬೇಕು. ಅಲ್ಲಿ ಅವ್ರ ಕತೆಗಳು ದಿವಸ ನಿಮಗೆ ಸಿಗ್ತವೆ. ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ? ಅದ್ರ ಲಿಂಕ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿದ್ದೀವಿ. ಸ್ನೇಹಿತರೆ, ಸಸಿ ಮಾತು ಕೇಳಾಯ್ತಲ್ಲ, ಈಗ ನಿಮ್ಮ ಪ್ರೀತಿಯ ಪ್ರೀತಿಯ ಸತೀಶನ ಮಾತು ಕೇಳಿ. ನಿಮ್ಮ ಸತೀಶ ನಿಮ್ಮ ಹತ್ರ ಒಂದು ಏನೋ ಕೇಳ್ಕೊತಾವನೆ, ಇಲ್ಲ ಅನ್ಬ್ಯಾಡ್ದು. ನಿಮ್ಮೆಲ್ಲರೂ ನನ್ನನ್ನು ಎಷ್ಟು ಇಷ್ಟಪಡ್ತೀರಿ, ನಮ್ಮ ಕುಟುಂಬನ ಎಷ್ಟು ಹಾರೈಸಿದ್ದೀರಿ ಅಂತ ನಮಗೆ ಚೆನ್ನಾಗಿ ಗೊತ್ತು. ಇದೊಂದು ಕೋರಿಕೆ ನಿಮ್ಮ ಪ್ರೀತಿ ಸತೀಶ ಸಸಿಗೋಸ್ಕರ ಮಾಡಬೇಕು. ಏನಿಲ್ಲ, ನಮ್ಮದು ವಿಡಿಯೋ ಗೊತ್ತಾದಲ್ಲ, ಅದ್ರ ಕೆಳಗಡೆ ನಿಮಗೆ ಹೈಪ್ ಅಂದ್ಬಿಟ್ಟು ಒಂದು ಡ್ಯಾಶ್ಬೋರ್ಡ್ ತೋರಿಸ್ತಾ ಇರ್ತದೆ. ಅಲ್ಲಿ ಹೈಪ್ ಅನ್ನೋದ ಹೋಗಿ ಒತ್ತಬೇಕು. ಅಲ್ಲಿ ನೀವು ನಮಗೆ ಪಾಯಿಂಟ್ಸ್ ಕೊಡಬೇಕು. ನೀವು ನಮ್ಗೆ ಪಾಯಿಂಟ್ಸ್ ಕೊಟ್ಟಷ್ಟು ನಮಗೆ ವಿಡಿಯೋಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತವೆ. ದಯವಿಟ್ಟುವೆ ಆ ಹೈಪ್ ಅನ್ನೋದ ನೀವೆಲ್ಲರೂ ಕೊಡ್ತೀರಾ? ನಮಗೆ ಪಾಯಿಂಟ್ಸ್ ಕೊಡ್ತೀರಾ? ಕೊಡ್ತೀರಾ ತಾನೇ?
ಪ್ಲೀಸ್ ಹೈಪ್ ಮಾಡಿ.